ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಯಾವೊಂದು ವಿಷಯದ ಬಗ್ಗೆ ಮಾಹಿತಿ ಕೊಡೋಣ ಅಂತ ಅಂದಿದ್ದೀನಿ ಅಂದರೆ, ಕೆಲವೊಬ್ಬರು ಸುಮಾರು ಜನ ಏನು ಹೇಳ್ತಾರೆ ಅಂತಂದರೆ, ಶ್ವೇತು, ನಾವು ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಆ ಹೋಗೋಂಥ ಸಂದರ್ಭಗಳಲ್ಲಿ ನಮಗೆ ಬೆಕ್ಕು ಅಡ್ಡ ಬಂದ್ಬಿಡುತ್ತೆ, ಆವಾಗ ನಮಗೆ ತುಂಬ ಭಯ ಆಗ್ತಿರುತ್ತೆ. ಯಾಕಂದರೆ ಕೆಲವೊಬ್ಬರು ಮದುವೆಗೆ ಹೆಣ್ಣು ನೋಡೋಕೆ ಹೋಗ್ತಾ ಇರ್ತಾರೆ, ಅಥವಾ ಈಗ ಮನೆಗಳಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಹೋಗ್ತಾ ಇರ್ತಾರೆ, ಕೋರ್ಟ್ ಕಚೇರಿ ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಆಮೇಲೆ ಯಾವುದೋ ಒಂದು ಮುಖ್ಯವಾದ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗ್ತಾ ಇರ್ತಾರೆ. ಅಂದರೆ ಯಾವುದೋ ಒಂದು ಕೆಲಸಕ್ಕೆ ಶುಭ ಕಾರ್ಯಕ್ಕೆ ಅಂತ ಹೋಗ್ಬೇಕು ಅಂತ ಹೊರಟಿ ನಿಂತಿರೋ ಅಂಥವ್ರ ಮಧ್ಯದಲ್ಲಿ ಯಾವತ್ತಾದ್ರೂ ಬೆಕ್ಕುಗಳು ಮಧ್ಯದಲ್ಲಿ ಅಡ್ಡ ಬಂದ್ಬಿಡುತ್ತೆ, ಕಾರಿಂದ ಪಾಸ್ ಆಗಿಬಿಡುತ್ತೆ. ಅಂದರೆ ಇವಾಗ ಕಾರಲ್ಲಿ ಹೋಗ್ತಾ ಇರ್ತೀವಿ, ಆಗ ಮಧ್ಯದಲ್ಲಿ ಇನ್ನೂ ಒಂದು ಹತ್ತು ಹೆಜ್ಜೆ ಇಟ್ಟಿರಲ್ಲ, ಆಗಲೇ ಮನೆಯಲ್ಲಿ ಮನೆ ಮುಂದೆ ಬೆಕ್ಕು ಓಡಾಡ್ಬಿಡುತ್ತೆ. ಅವಾಗ ನಮಗೆ ಗಿಲ್ಟ್ನೆಸ್ ಕಾಡುತ್ತೆ, ಹೋಗೋದು ಬಿಡೋದು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ ಅಂತ ಕೆಲವೊಬ್ರು ಕೇಳ್ತಾ ಇರ್ತೀರಲ್ವಾ. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೋಡಿ, ನಿಮ್ಮ ಎದುರಿಗೆ ಏನಾದ್ರೂ ಬೆಕ್ಕು ಯಾವ ರೀತಿ ಯಾವ ಕಡೆಯಿಂದ ಹೋಯ್ತು ಅಂತ ತಿಳ್ಕೊಂಡ್ರೆ ಅವಾಗ ನಿಮಗೆ ಗೊತ್ತಾಗುತ್ತೆ ಇವತ್ತು ನಾವು ಆಚೆ ಹೋಗ್ಬೇಕಾ ಹೋಗ್ಬಾರ್ದಾ, ಅಥವಾ ನಾವು ಹೋಗ್ತಿರೋ ಕೆಲಸ ಒಳ್ಳೇದಾಗುತ್ತಾ ಇಲ್ವಾ ಅನ್ನೋದನ್ನ ನೀವು ತಿಳ್ಕೊಬೋದು. ನೋಡಿ, ಅಕಸ್ಮಾತ್ ನೀವು ಪ್ರಯಾಣ ಮಾಡುವಾಗ ಬೆಕ್ಕು ಏನಾದರೂ ನಿಮ್ಮ ಎದುರಿಗೆ ಬಂದರೆ ಕಾರ್ಯ ಹಾನಿ ಆಗುತ್ತೆ ಅಂತ ಅನ್ಕೊಬೇಕು. ಯಾಕಂದರೆ ಯಾವ ಕಡೆಯಿಂದ, ಎಡಗಡೆಯಿಂದ ಬಂತ ಬಲಗಡೆಯಿಂದ ಬಂತ ಅಂತ ತಿಳ್ಕೊಂಡು ನೀವು ಯೋಚನೆ ಮಾಡಬೇಕಾಗುತ್ತೆ. ಎದುರಿಗೆ ಬಂದು ಬಂದ್ಬಿಟ್ಟು ಆಮೇಲೆ ಹಿಂದೆ ಏನಾದರೂ ಹೋದರೆ ಬಂದ ತೊಂದರೆ ಬಯಲಾಗುವುದು. ಅಂದರೆ ನೀವು ಏನಾದರೂ ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ಆ ಬೆಕ್ಕು ಏನಾದರೂ ಎದುರಿಗೆ ಬಂದ್ಬಿಟ್ಟು ಆಮೇಲೆ ಅದು ಹಿಂದಕ್ಕೆ ಹೋಗ್ಬೇಕಾಗುತ್ತೆ. ಆ ರೀತಿ ಏನಾದರೂ ಹಿಂದೆ ಹೋದರೆ ನೀವು ಯಾವುದೋ ಒಂದು ತೊಂದರೆಯಲ್ಲಿ ಸಿಗಾಕೊಂಡಿರ್ತೀರ, ಆ ತೊಂದರೆ ನಿಮಗೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಂದರೆ ಇವಾಗ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಈಗ ಬಲಗಡೆ ಈಗ ಬೆಕ್ಕು ನೀವು ಹೊರಟಿರ್ತೀರ, ಹೊರಟಿರೋಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಬಲಗಡೆಯಿಂದ ಇವಾಗ ಎದುರಿಗೆ ಬಂದು ಬೆಕ್ಕು ಕಾಣಿಸ್ಕೊಂತು, ಕಾಣಿಸ್ಕೊಂಡಾದ್ಮೇಲೆ ಏನು ಮಾಡುತ್ತೆ, ಮತ್ತೆ ಅದು ಹಿಂದಿರುಗಿ ಹೊರ್ಟೋಗ್ಬಿಡುತ್ತೆ. ಓ ಏನು ನಿಮ್ಮನ್ನು ನೋಡೋ ಅಥವಾ ಕಾರನ್ನು ನೋಡೋ ಏನೋ ಒಂದು ನೋಡಿ ಬಂದಿದ್ದು ಮತ್ತೆ ಹಿಂದಿರುಗಿ ಏನಾದರೂ ನೋಡಿ ಹೊರ್ಟೋಗ್ಬಿಟ್ರೆ ನೀವು ಯಾವ ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಲ್ಲಿ ಯಾವುದೋ ಒಂದು ತೊಂದರೆ ಇರುತ್ತೆ ಅಂದ್ಕೊಳ್ಳಿ, ಆ ತೊಂದರೆ ನಿಮಗೆ ಬಯಲಾಗುವುದು. ಯಾವುದೋ ಒಂದು ಸಮಸ್ಯೆಯಲ್ಲಿ ನೀವು ಸಿಗಾಕೊಂಡಿರ್ತೀರ, ಆ ಸಮಸ್ಯೆ ಎಲ್ಲ ಖಂಡಿತವಾಗ್ಲೂ ಬಯಲಾಗೋದು. ಅಂದರೆ ಒಳ್ಳೆಯದು ಇರ್ಬೋದು, ಕೆಟ್ಟದ್ದು ಇರ್ಬೋದು. ನಿಮಗೆ ಯಾವುದೋ ಒಂದು ವಿಷಯ ಗೊತ್ತಾಗಬೇಕಾಗಿರುತ್ತೆ. ಆ ವಿಷಯದಿಂದ ನಮಗೆ ಆತಂಕ ಇರುತ್ತೆ, ಜಗಳ ಇರುತ್ತೆ, ಮನಸ್ತಾಪ ಇರುತ್ತೆ, ನಮಗೇನು ಆಗಬೇಕು ಅಂತ ನಿಮಗೆ ಗೊತ್ತಿರಲ್ಲ. ಒಟ್ಟಿನಲ್ಲಿ ಯಾವುದೋ ಒಂದು ವಿಷಯ ನಿಮಗೆ ಬಯಲಾಗೋದಿರುತ್ತೆ. ಆಮೇಲೆ ನೀವು ಎಡದಿಂದ ಬಲಕ್ಕೆ ಏನಾದರೂ ಬೆಕ್ಕು ಹೋದರೆ ಸಂಗಡ ಅಂದರೆ ಹೊರಕ್ಕೆ ಎಂದರೆ ಶುಭ. ಅಂದರೆ ಎಡದಿಂದ ನೀವು ಇವಾಗ ಎಡಗಡೆಯಿಂದ ಬೆಕ್ಕು ಬಂದು ಬಲಗಡೆಗೆ ಏನಾದ್ರೂ ಬೆಕ್ಕು ನೀವು ಹೋದರೆ ನಿಮಗೆ ಸಡಗರ, ಅಂದರೆ ನೀವು ಯಾವುದೋ ಒಂದು ವಿಷಯಕ್ಕೆ ಹೋಗ್ತಾ ಇದ್ದೀರಾ, ಆ ವಿಷಯದಲ್ಲಿ ನಿಮಗೆ ಸಂತೋಷ ಸಿಗುತ್ತೆ, ಸಡಗರ ಸಿಗುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ನೀವು ಅಂದ್ಕೊಬೇಕು, ಓಕೆ ನಮಗೆ ಒಳ್ಳೇದಾಗುತ್ತೆ ಅಂತ. ಆಮೇಲೆ ಹೊರಕ್ಕೆ ಹೋದರೆ ಅಂದರೆ ಇವಾಗ ನೀವು ಈಗೇನು ಅಂದರೆ ಯಾವುದಾದ್ರೂ ಬೆಕ್ಕಿನ ಜೊತೆ ಇನ್ನೊಂದು ಬೆಕ್ಕೇನಾದರೂ ಸೇರ್ಕೊಂಡು ಏನಾದರೂ ಹೋಯ್ತಿದೆ ಅಂತಂದರೆ ಅದು ನಿಮಗೆ ಶುಭನೇ ತಂದ್ಕೊಡುತ್ತೆ. ಅಂದರೆ ಯಾವಾಗಲೂ ಅಷ್ಟೇ, ಒಂದು ಬೆಕ್ಕಿನ ಜೊತೆ ಇನ್ನೊಂದು ಬೆಕ್ಕೇನಾದರೂ ಕಾಣಿಸ್ಕೊಂತು ಅಂದ್ಕೊಳ್ಳಿ. ಇವಾಗ ಒಂದು ಬೆಕ್ಕಿರುತ್ತೆ, ಅದ್ರ ಜೊತೆ ಒಂದು ಮರಿ ಇರ್ಬೋದು, ಅಥವಾ ಒಂದು ಬೆಕ್ಕಿನ ಜೊತೆ ಇನ್ನೊಂದು ಬೆಕ್ಕು ಏನಾದ್ರೂ ಆಟ ಆಡಿಕೊಂಡು ಅದೇನಾದರೂ ನಿಮಗೆ ಹೋಯ್ತು ಅಂತ ಅಂದರೆ ಅದು ನಿಮಗೆ ಸಡಗರ ತಂದ್ಕೊಡುತ್ತೆ. ಆಮೇಲೆ ನೀವು ಏನಾದ್ರೂ ನೋಡಿ ಶುಭ ಆಗುತ್ತೆ. ಬಾಯಲ್ಲಿ ಏನಾದರೂ ನೀವು ಅದೇನಾದರೂ ಬೆಕ್ಕು ಕಚ್ಕೊಂಡು ಹೋಗೋದನ್ನು ಕಂಡ್ರೆ ಕಾರ್ಯ ಸಿದ್ಧಿ ಎದುರಾಗಲಿದೆ ಅಂತಂದರೆ, ಇವಾಗ ಕೆಲವೊಂದು ಬೆಕ್ಕುಗಳನ್ನ ನೀವು ನೋಡ್ತಾ ಇರ್ತೀರ, ಏನಾದರೂ ತಿಂತಾ ಇರುತ್ತೆ. ಅಂದರೆ ಕೆಲವೊಂದು ಬ್ರೆಡ್ಡನ್ನು ಕಚ್ಕೊಂಡು ಹೋಗ್ತಾ ಇರುತ್ತೆ, ಕೆಲವೊಂದು ಮೂಳೆಗಳನ್ನ ಅಥವಾ ಒಂದು ಪ್ಲಾಸ್ಟಿಕ್ ಕವರನ್ನ ಅಥವಾ ಏನೋ ಒಂದನ್ನು ಬಾಯಲ್ಲಿ ಏನಾದರೂ ಬೆಕ್ಕು ಅದನ್ನು ಕಚ್ಕೊಂಡು ಹೋಗ್ತಾ ಇರೋದೇನಾದರೂ ನೀವು ನೋಡಿದ್ದೆ ಆದರೆ ನೋಡಿ, ಆವಾಗ ನೀವು ಯಾವ ಕಾರ್ಯಕ್ಕೆ ಹೋಗ್ತಾ ಇದ್ದೀರಾ ಅದು ಖಂಡಿತವಾಗ್ಲೂ ಸಿದ್ಧಿ ಆಗುತ್ತೆ ಅಂತ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಎದುರಿಗಾಗಲಿ ಅಥವಾ ಬಲ ಬದಿಗಾಗಲಿ ಬೆಕ್ಕು ಕೂಗುವುದನ್ನು ಕೇಳಿದರೆ ಹೋದ ಕಾರ್ಯದಲ್ಲಿ ಯಶಸ್ಸು. ಅಂದರೆ ನೀವು ಇವಾಗ ಬೆಕ್ಕು ಕಾರಲ್ಲಿ ಹತ್ಕೊಂಡಿರ್ತೀರ, ಹತ್ಕೊಂಡು ನೀವು ಯಾವುದೋ ಒಂದು ಕೆಲಸಕ್ಕೆ ಹೋಗ್ತಾ ಇರ್ತೀರ, ಹೋಗೋ ಅಂಥ ಸಂದರ್ಭದಲ್ಲಿ ಬೆಕ್ಕು ಮಾತ್ರ ನಿಮಗೆ ಅಡ್ಡ ಬಂದಿರಲ್ಲ, ಅಂದರೆ ಕಾಣಿಸ್ಕೊಂಡಿರಲ್ಲ. ಆದರೆ ಎಲ್ಲೋ ಒಂದು ಕಡೆಯಿಂದ ನಿಮಗೆ ಬಲಬದಿಯಿಂದ ಅಥವಾ ಬಲ ಬದಿಗಾಗಲಿ ಅಥವಾ ಬೆಕ್ಕು ಬಲಗಡೆಯಿಂದ ಕೂಗಬೇಕು. ಬಲಗಡೆಯಿಂದ ಏನಾದರೂ ಬೆಕ್ಕು ನಿಮಗೆ ಕೂಗಿದ ಶಬ್ದ ಏನಾದರೂ ಕೇಳಿಸ್ತಿದೆ ಅಂತ ಅಂದರೆ ಆವಾಗ ನೀವು ಯಾವುದೋ ಒಂದು ಕಾರ್ಯಕ್ಕೆ ಹೋಗ್ತಾ ಇದ್ದೀರಲ್ಲ, ಆ ಕಾರ್ಯದಲ್ಲಿ ನಿಮಗೆ ಯಶಸ್ಸು ಮತ್ತು ಕೀರ್ತಿ ಸಿಗುತ್ತೆ ಅಂತ ನಾವು ಅನ್ಕೊಬೇಕಾಗುತ್ತೆ, ಯಾವುದೇ ದಿಕ್ಕಾಗಿರ್ಬೋದು. ಆಮೇಲೆ ಎರಡೂ ಬೆಕ್ಕುಗಳು ಏನಾದ್ರೂ ಕಡ್ದಾಡಿ ಚೀರಾಡುವುದನ್ನು ನೀವೇನಾದರೂ ನೋಡಿಕೊಂಡು ನೀವು ಪ್ರಯಾಣ ಬೆಳೆಸಿದ್ದೆ ಆದರೆ ಖಂಡಿತವಾಗ್ಲೂ ಅವತ್ತಿನ ದಿನ ನೀವು ಎಲ್ಲೂ ಹೋಗಬೇಡಿ. ಯಾಕಂದರೆ ಅಕಸ್ಮಾತ್ ಎರಡು ಬೆಕ್ಕುಗಳು ಜಗಳ ಆಡೋದನ್ನ ನೋಡಿ ನಾವು ಮನೆಯಿಂದ ಗೊತ್ತಿದ್ದು ಏನಾದರೂ ಕಾಲು ತೆಗೆದ್ರೆ ಅದು ಅಪಶಕುನ ಆಗುತ್ತೆ, ಕಾರ್ಯವಿಘ್ನ ಆಗುತ್ತೆ, ಆಕ್ಸಿಡೆಂಟ್ ಆಗುತ್ತೆ, ಜಗಳ ಆಗುತ್ತೆ, ಕಿತ್ತಾಟ ಆಗುತ್ತೆ, ಏನಾಗುತ್ತೆ ಅಂತ ಗೊತ್ತಿರಲ್ಲ. ಆ ಥರದ ಮುನ್ಸೂಚನೆ ಏನಾದರೂ ನಿಮಗೆ ಸಿಕ್ಕಿದ್ದೆ ಆದರೆ ದಯವಿಟ್ಟು ನೀವು ಅವತ್ತಿನ ದಿನ ಯಾವ ಕೆಲಸಕ್ಕೆ ಹೋಗ್ತಿದ್ದೀರಾ ಆ ಕೆಲಸನ ನೀವು ದಯವಿಟ್ಟು ತಡೆ ಹಿಡಿದ್ಬಿಟ್ಟು ಆವತ್ತಿನ ದಿನ ಬಿಟ್ಟು ಬೇರೆ ದಿನ ಹೋಗಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಯಾವುದು ಅಷ್ಟೇ ನಮ್ಮ ಹಿರಿಯರು ಒಂದೊಂದು ಮಾತನ್ನು ಹೇಳ್ತಾ ಇರ್ತಾರೆ, ಏನಂತಂದರೆ ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆ ಇರಬಾರ್ದು ಅಂತ. ಅದಕ್ಕೆ ಹೇಳ್ತೀನಿ, ಯಾವುದೇ ಒಂದನ್ನು ನಾವು ಯೋಚನೆ ಮಾಡಿ ಮಾಡಬೇಕಾಗುತ್ತೆ. ನೋಡಿ, ಇವಾಗ ನಮಗೆ ಚಿಕ್ಕ ಚಿಕ್ಕ ವಿಷಯಗಳು ಆದರೆ ಗೊತ್ತೇ ಇರಲ್ಲ, ಆದರೆ ಗೊತ್ತಿದ್ದು ಗೊತ್ತಿದ್ದು ಕೆಲವೊಂದು ತಪ್ಪುಗಳನ್ನ ನಾವು ಮಾಡ್ಕೊತಾ ಇರ್ತೀವಿ. ಅದಕ್ಕೋಸ್ಕರ ಇನ್ನು ಮುಂದೆ ನೀವು ಯಾವುದೇ ತೀರಿ ಯಾವುದೇ ರೀತಿ ಆತಂಕನ ಪಡಬೇಕಾಗಿಲ್ಲ. ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ನೀವು ಪ್ರಯಾಣ ಮಾಡೋಂಥ ಸಂದರ್ಭದಲ್ಲಿ ಬೆಕ್ಕುಗಳು ನಿಮಗೆ ಈ ರೀತಿಯಲ್ಲಿ ನಿಮಗೆ ಅಡ್ಡ ಕಾಣಿಸ್ಕೊಂಡಾಗ ಈ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ನೀವು ಕ್ರಮ ಕೈಗೊಂಡ್ರೆ ಸಾಕು ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಮತ್ತೊಮ್ಮೆ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ನೀವು ಎರಡು ಬೆಕ್ಕುಗಳೇನಾದರೂ ಜೊತೆಯಲ್ಲಿರೋಂಥ ಸಂದರ್ಭದಲ್ಲಿ ಅಥವಾ ಕಿತ್ತಾಡ್ತಿದೆ ಅಂತ ಸಂದರ್ಭ ಬಂದಾಗ ದಯವಿಟ್ಟು ಅವತ್ತಿನ ದಿನ ಎಲ್ಲ ಕೆಲಸಗಳನ್ನ ಸ್ಥಗಿತ ಮಾಡಿಬಿಡಿ. ಅಂದರೆ ಖಂಡಿತವಾಗ್ಲೂ ಹೋಗೋಕೆ ಹೋಗಬೇಡಿ, ಯಾವಾಗಲೂ ಅದು ನಿಮಗೆ ಕಾರ್ಯಕ್ಕೆ ವಿಘ್ನ ತರುತ್ತೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.